Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಹಬ್ಬ ಅಲ್ವಾ, ಹಬ್ಬಕ್ಕೆ ಶಾಪಿಂಗು ಒಂದು ಸ್ವಲ್ಪ ಶಾಪಿಂಗ್ ಅಂದರೆ ಅದು ಗೆಣಸು, ಕಡಲೆ, ಹಾಗೆಯೇ ಅವರೆಕಾಯಿ ಇದೆಲ್ಲ ತೊಗೊಬೇಕಲ್ವ. ಹಾಗೆ ಕಬ್ಬನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಕಬ್ಬು ಬಂದುಬಿಟ್ಟು ಒಂದು ಸ್ವಲ್ಪ ಗಂಟೆಗಳು ಕಡಿಮೆ ಇರಬೇಕು, ಆ ಥರದ್ದನ್ನು ನೋಡಿ ತೊಗೊಳೋದಕ್ಕೆ ನೋಡ್ತಾಯಿದ್ದೀನಿ. ಹಾಗೆಯೇ ಇಲ್ಲೇ ಅದನ್ನು ಪೀಸ್ ಮಾಡ್ಕೊಂಡು ಕೂಡ ತೊಗೊಂಡು ಹೋಗ್ತೀವಿ. ಸೊ ನನಗೆ ಕಬ್ಬು ತಿನ್ನೋಕೆ ಒಂದೊಂದು ಸಲ ಭಯ ಆಗುತ್ತೆ, ಯಾಕಂದರೆ ಎಲ್ಲಾದರೂ ಅದು ಫಸ್ಟು ಒಂದು ಸಲ ಸಂಕ್ರಾಂತಿ ಹಬ್ಬದ ದಿನವೇ ಕಬ್ಬು ತಿನ್ನೋಕ್ಕೋಗಿ ಹಲ್ಲು ಮುರ್ಕೊಂಡಿದ್ದೆ ಒಂದು ಸಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಭಯ, ಬಟ್ ಇಷ್ಟ ಕಬ್ಬು ತಿನ್ನೋದಕ್ಕೆ, ಆದರೂ ಒಂದು ಸ್ವಲ್ಪ ಭಯ. ಹಾಗೆಯೇ ಕಬ್ಬಿನ ಜೊತೆಗೆ ಅವರೆಕಾಯಿ, ಕಡಲೆಕಾಯಿ ಮತ್ತು ಗೆಣಸು ಇದೆಲ್ಲದನ್ನು ತೊಗೊತಿದ್ದೆ. ಕಡಲೆಕಾಯಿ ಚೆನ್ನಾಗಿತ್ತು, ಬಟ್ ವಾಶ್ ಮಾಡಬೇಕಿತ್ತು ಇನ್ನೂ ಸ್ವಲ್ಪ. ಹಸಿ ಕಡಲೆ ಇತ್ತಿದ್ದು ಚೆನ್ನಾಗಿ ಒಂದು 2-3 ಸಲ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡಬೇಕಾಗಿತ್ತು. ಗೆಣಸು ತೊಗೊಂಡಿದ್ದೆ. ಸೊ 1 kg ಗೆಣಸು, 1 kg ಕಡಲೆ ಬೀಜ, ಹಾಗೆಯೇ ಅವರೆಕಾಯಿನ ತೊಗೊಂಡಿದ್ದೆ. ಇದಿಷ್ಟು ಸಾಕಾಗಿತ್ತು ನಮಗೆ, 4 ಜನನಲ್ವ. ಹಾಗೆಯೇ ಇವತ್ತು ರಾತ್ರಿಗೆ ಅಂತೇಳಿ ಅಂದರೆ 13ನೇ ತಾರೀಕು ನೈಟ್ಗೆ ಸಿಂಪಲಾಗಿ ಉಪ್ಪಿಟ್ಟು ಅಷ್ಟೇ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮತ್ತೆ ಈಗ ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸ್ವಲ್ಪ ಅಡುಗೆಗಳೆಲ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಇವಾಗೇನು ಅನ್ನ ಸಾಂಬಾರು, ರಸಮ್ಮು ಇವೆಲ್ಲ ಏನು ಮಾಡ್ಕೊಳ್ಳೋದು ಬೇಡ, ಸಿಂಪಲಾಗಿ ಉಪ್ಪಿಟ್ಟೊಂದು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಒಂದು ಸ್ವಲ್ಪ ಉಪ್ಪಿಟ್ಟನ್ನು ಮಾಡ್ಕೊಳ್ತಾಯಿದ್ದೀನಿ. ಇದು ಒನ್ ಟೈಮ್ಗೆ ನಿಮಗೆ ಗೊತ್ತಲ್ವ. ಸೊ ನೈಟಲ್ಲಿ ನಾವೇನಾದರೂ ಮಾಡ್ಕೋತೀವಿ ಅಡುಗೆಗಳು ಅಂತಂದರೆ ಲೈಟಾಗಿ ಉಪ್ಪಿಟ್ಟು ಅಷ್ಟೇ, ಅಂದರೆ ಉಪ್ಪಿಟ್ಟು, ಪೊಂಗಲ್ಲು ಈ ರೀತಿ ಮಾಡಿರ್ತೀನಿ. ಸೊ ಇವತ್ತು ಅದೇ ಥರ ಮಾಡ್ತಾಯಿದ್ದೀನಿ. ಸೊ ಈ ಥರ ಸ್ವಲ್ಪ ತೆಳ್ಳಗಿದ್ದರೆ ಉಪ್ಪಿಟ್ಟು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ನಮಗೂ ಅಷ್ಟೇ ಈ ಥರ ತೆಳ್ಳಗೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ. ಇದ್ರ ಜೊತೆಗೆ ಹಾಗೆ ಬಿಸಿ ಬಿಸಿ ಇದ್ದಾಗ ಹಾಗೆ ತಿನ್ಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಮೊಸರು, ಬಜ್ಜಿ ಅಥವಾ ಮೊಸರು ಇತ್ತು ಅಂದರೆ ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗೇ ಇರುತ್ತೆ. ಇನ್ನು ಪ್ರಿಪ್ರೇಷನ್ಸ್ ಎಲ್ಲ ಸ್ವಲ್ಪ ಇತ್ತಲ್ಲ ನನಗೆ, ಅವರೆಕಾಯಿನ ಬಿಡಿಸ್ಬೇಕಿತ್ತು, ಮತ್ತು ಅದನ್ನು ಹಿತ್ತಕ್ಕಬೇಕು, ಇಷ್ಟೆಲ್ಲ ಕೆಲಸಗಳಿತ್ತು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡ್ರೆ ಜಾಸ್ತಿ ಕೆಲಸ ಇರೋದಿಲ್ಲ ಅಡುಗೆ ಕೆಲಸಗಳು ಅಂಥೇಳಿ ಇದನ್ನೇ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಅವರೆಕಾಳು ಕೂಡ ಹಾಕಿದ್ದೆ ಒಂದು ಸ್ವಲ್ಪ. ಮಕ್ಕಳನ್ನ ಮತ್ತು ಹಸ್ಬೆಂಡನ್ನ ಕೂರಿಸಿದ್ದೆ, ಅವರೆಕಾಯಿ ಎಲ್ಲ ಸ್ವಲ್ಪ ಬಿಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅವರು ಸ್ವಲ್ಪ ಅವರೆಕಾಯಿ ಎಲ್ಲ ಬಿಡಿಸ್ಕೊಟ್ರು. ಆಮೇಲೆ ನಾನು ಹಿತ್ಕೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅದನ್ನೇ ಒಂದು ಸ್ವಲ್ಪ ಉಪ್ಪಿಟ್ಟಿಗೂ ಕೂಡ ಹಾಕಿದ್ದೆ. ಸೊ ಅವರೆಕಾಳು ಸೀಸನ್ ಅಂದರೆ ಪ್ರತಿಯೊಂದರಲ್ಲೂ ಅವರೆಕಾಳು ಇದ್ದೇ ಇರುತ್ತಲ್ವ, ಹಾಗಾಗಿ.
ಸೊ ನಾನು ಕೂಡ ಒಂದು ಸ್ವಲ್ಪ ಹಾಕಿದ್ದೆ. ಚೆನ್ನಾಗಿರತ್ತೆ ಅಲ್ವಾ? ಇದ್ರ ಜೊತೆಗೆ ಸ್ವಲ್ಪ ತರಕಾರಿನೂ ಕೂಡ ಆ್ಯಡ್ ಮಾಡಿ ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಂಡಿದ್ವಿ. ಸೊ ಇದನ್ನು ಸ್ವಲ್ಪ ಬಿಸಿ ಬಿಸಿಯಾಗಿ ತಿಂದುಬಿಟ್ಟು ಅದಾದಮೇಲೆ ಸ್ವಲ್ಪ ಬೇಳೆಲ್ಲ ಹಿದಕಬೇಕಾಗಿತ್ತು, ಎಲ್ಲದನ್ನು ಹಿತ್ಕಿಟ್ಬಿಟ್ಟು ಮತ್ತು ನೆಕ್ಸ್ಟ್ ಡೇ ಎಳ್ಳು ಬೆಲ್ಲ ಮಾಡೋದಕ್ಕೆಲ್ಲನೂ ಒಂದು ಸ್ವಲ್ಪ ಕೊಬ್ಬರಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಮನೆಯಲ್ಲೇ ಇದ್ದರೆ ಎಲ್ಲದನ್ನೂ ಮಾಡ್ಕೊಬೋದು. ಸೊ ನಮಗೂ ಕೂಡ ಇವತ್ತು ಆಫೀಸ್ ಬೇರೆ ಇದ್ದಿದ್ದರಿಂದ ಅಲ್ಲಿ ಹೋಗಿ ಅಲ್ಲಿ ಕೂಡ ಎಳ್ಳು ಎಲ್ಲನೂ ಮಾಡಿದ್ವಿ. ಸೊ ಅದೆಲ್ಲ ಮಾಡಿಕೊಂಡು ಮನೆಗೆ ಬಂದು ಇವತ್ತು ಮನೇಲಿ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ರಂಗೋಲಿ ಹೇಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿತ್ತಲ್ವ? ಕಲರ್ ಕಾಂಬಿನೇಷನ್ ಆಗಿರ್ಬೋದು, ರಂಗೋಲಿ ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿತ್ತು. ರಂಗೋಲಿ ಅಂತೂ ಸೂಪರಾಗಿತ್ತು. ಸೊ ಇದು ಪಿಕಾಕ್ ಹತ್ರ ಅಂದರೆ ಪಿಕಾಕು ಮತ್ತು ಹಾಗೆ ಕಮಲದ ಹೂವು, ಅದ್ರ ಮೇಲ್ಗಡೆ ಮಡಿಕೆ. ಸೊ ತುಂಬಾ ಚೆನ್ನಾಗಿತ್ತು ರಂಗೋಲಿ. ಸೊ ಇದು ನಮ್ಮ ಆಫೀಸಲ್ಲಿ ಬಿಡಿಸಿದಂಥ ರಂಗೋಲಿ. ಸೊ ಅವ್ರ ಹೆಸರು ಕೂಡ ಹೇಳಿಬಿಡ್ತೀನಿ, ಅವ್ರ ಹೆಸರು ಮಂಜುಳಕ್ಕ ಅಂತ. ಅವ್ರ ರಂಗೋಲಿಗಳೆಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ. ಪ್ರತಿ ಸಲ ಏನಾದರೂ ನಮ್ಮ ಆಫೀಸಲ್ಲಿ ಫಂಕ್ಷನ್ ಅದು ಇದು ಅಂದಾಗ ಅವ್ರ ಕೈಲೇ ಹಾಕಿಸ್ತಾ ಇರ್ತೀನಿ, ನೀವೇ ಹಾಕಿ ಅಕ್ಕ ಚೆನ್ನಾಗಿ ಹಾಕ್ತೀರಾ ಅಂತೇಳ್ಬಿಟ್ಟು. ಸೊ ಅವರೇ ಹಾಕಿದ್ದು. ಸೊ ಸಂಕ್ರಾಂತಿ ಹಬ್ಬ ಅಂದ ತಕ್ಷಣವೇ ಮೇಯ್ನಾಗಿ ಎಳ್ಳು ಬೆಲ್ಲ ಎಲ್ಲನೂ ಮಾಡ್ತೀವಲ್ಲ. ಸೊ ನಂಗೆ ಅಂಗಡೀಲಿ ಸಿಗೋದು ಅಷ್ಟು ಇಷ್ಟ ಆಗೋದಿಲ್ಲ, ಮನೆಯಲ್ಲೇ ಹುರಿದು, ಅಂಗಡಿಯಲ್ಲಿ ಹುರಿಯಲ್ಲ, ಹಾಗೆ ಇಟ್ಟಿರ್ತಾರೆ. ಮನೆಯಲ್ಲೇ ಎಳ್ಳು ಮತ್ತು ಈ ಕಡಲೆ ಬೀಜ ಎಲ್ಲನೂ ಚೆನ್ನಾಗಿ ಹುರಿದು ಹಾಗೆ ಬೆಲ್ಲ ಎಲ್ಲ ಸ್ವಲ್ಪ ಪೌಡ್ರ್ ಮಾಡಿ ಹಾಕಿ ಮನೇಲಿ ಮಾಡ್ಕೊಳ್ಳೋದೇ ನಂಗೆ ತುಂಬ ಇಷ್ಟ ಆಗುತ್ತೆ. ಟೇಸ್ಟ್ ಕೂಡ ಮನೇಲಿ ಮಾಡೋದೇ ಚೆನ್ನಾಗಿರುತ್ತೆ. ಆದರೆ ಅಂಗಡಿಗಳಲ್ಲಿ ಹಾಗೆ ಹಸಿ ಹಸಿದೇ ಸಿಗುತ್ತೆ, ನನಗೇನು ಅದು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಎಲ್ಲ ಮಾಡಿಕೊಂಡು ದೇವ್ರಿಗೆ ನೈವೇದ್ಯನ ಮಾಡಿದ್ವಿ. ಹಾಗೆಯೇ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲನೂ ಬೇಯಿಸೋಕ್ಕಿಟ್ಟಿದ್ದೆ. ಸೊ ಇವಾಗ ನಾನು ಮಾಡ್ತಾಯಿದ್ದೀನಿ ಎತ್ಕನ್ ಬೇಳೆ ಸಾಂಬಾರು ಅಥವಾ ಚಿಲ್ಕವರೆ ಸಾಂಬಾರು ಅಂತ ಹೇಳ್ತಾರಲ್ಲ, ಆ ಒಂದು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಇದೇ ಸ್ಪೆಷಲ್ ಆಗಿರುತ್ತಲ್ವ. ಹಾಗಾಗಿ ಮೊದಲನೇದಾಗಿ ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಚಕ್ಕೆ, ಲವಂಗ, ಹಾಗೆಯೇ ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಒಂದು ಇಂಚಾಗೋಷ್ಟು ಶುಂಠಿನ ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಒಂದು ಒಂದೂವರೆ ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಸೊ ಅದಷ್ಟನ್ನು ಸಿಪ್ಪೆ ಒಂದು ಸ್ವಲ್ಪ ಬಿಡಿಸ್ಕೊಂಡು ಹಾಕಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ನಮಗೆ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಒಣಗಿದ ಮೆಣಸಿನ್ಕಾಯಿ ಅಥವಾ ಖಾರದ ಪುಡಿ ಕೂಡ ಹಾಕ್ಕೊಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರತ್ತೆ.
ಹಾಗಾಗಿ ಸೊ ಇವಾಗ ನಾನು ಈರುಳ್ಳಿಗಳನ್ನ ಕಟ್ ಮಾಡಿಟ್ಕೊಂಡಿದ್ದೆ. ಸೊ ಈರುಳ್ಳಿ ಒಂದು ದೊಡ್ಡ ಈರುಳ್ಳಿ ಆಗಿದ್ದರೆ ಒಂದು 2 ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಪುದೀನ ಸೊಪ್ಪು ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ. ಸೊ ಇದೇ ಮಸಾಲೆ ನಾವು ಈವನ್ ಮಟನ್ ಸಾಂಬಾರಿಗೂ ಕೂಡ ಇದೇ ಮಸಾಲೆ ಯೂಸ್ ಮಾಡ್ಬೋದು, ಚಿಕನ್ಗೂ ಕೂಡ ಇದೇ ಮಸಾಲೆನೇ ನಾವು ಯೂಸ್ ಮಾಡ್ಬೋದು. ಟೇಸ್ಟು ಚೆನ್ನಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗೇ ಆಗುತ್ತೆ. ಚಿಕನ್ ಮಟನ್ ಎಲ್ಲ ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದೇ ಮಸಾಲೆ ನಾನಿವಾಗ ಇದ್ಕಂಡು ಬೇಳೆ ಸಾಂಬಾರ್ಗೂ ಹಾಕ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ಮಸಾಲೆನ ಕಲ್ತ್ಕೊಂಡ್ರೆ ಯಾವುದೇ ಥರ ಮಸಾಲೆ ಸಾಂಬಾರುಗಳಿಗೆ ನಾವು ಇದನ್ನು ಮಾಡ್ಕೋಬೋದು. ಈವನ್ ಬಟಾಣಿ, ಆಲೂ, ಇವಾಗ ಇದ್ಕಂಡು ಬೇಳೆ ಸಾಂಬಾರು ಇವಾಗ ಸೀಸನ್ ಇದೆ ಮಾಡ್ತಾಯಿದ್ದೀವಿ. ಸೊ ಇದು ಸೀಸನ್ ಇಲ್ಲ ಅಂದಾಗ ಬಟಾಣಿ, ಆಲೂಗಡ್ಡೆ ಎಲ್ಲ ಹಾಕಿ ಮಾಡ್ಕೊಬೋದು. ಇದೇ ಮಸಾಲೆನ ಯೂಸ್ ಮಾಡಿ ಆವಾಗ ಅದನ್ನು ಮಾಡ್ಕೋಬೋದು. ಇಲ್ಲಾಂದರೆ ಪಡವಲಕಾಯಿ ಬರುತ್ತಲ್ಲ, ಸೊ ಪಡವಲಕಾಯಿ, ಕಡಲೆಕಾಳು ಮತ್ತು ಕಡಲೆಬೇಳೆ, ಆಲೂಗಡ್ಡೆ ಎಲ್ಲ ಹಾಕಿ ಕೂಡ ನಾವು ಮಾಡ್ಕೊಬೋದು. ಸೊ ಇವಾಗ ಇದಕ್ಕೆ ಇದು ನೋಡಿ, ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಆನಿಯನ್ ಎಲ್ಲನೂ ಚೆನ್ನಾಗಿ ಫುಲ್ಲು ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೆಕ್ಸ್ಟು ಆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವಲ್ಲ, ಸೊ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ ಟೇಸ್ಟು. ಆದಷ್ಟು ಈರುಳ್ಳಿನ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇವಾಗ ನೆಕ್ಸ್ಟ್ ನಾನು ಇದಕ್ಕೆ ಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕೊಬ್ಬರಿ ಚೂರಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಅಂತಂದರೆ ಕೊಬ್ಬರಿ ತುರಿ ಇದ್ದರೆ ಕೊಬ್ಬರಿ ತುರಿ ಕೂಡ ಹಾಕ್ಕೋಬೋದು. ಸೊ ನಾನಿಲ್ಲಿ ಕೊಬ್ಬರಿ ಚೂರುಗಳನ್ನ ಹಾಕ್ತಾಯಿದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಇದಾದಮೇಲೆ 2 ಟೊಮೆಟೊ, ಚಿಕ್ಕದಾಗಿರೋಂಥ ಟೊಮೆಟೊ ತೊಗೊಂಡಿದ್ದೆ. ಸೊ 2 ಟೊಮೆಟೊನು ಚೆನ್ನಾಗಿ ಹಾಕಿ ಇದಕ್ಕೆ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋಷ್ಟಿಲ್ಲ. ಸೊ ಇದಿಷ್ಟು ಮಸಾಲೆಗಳು ಇವಾಗೆಲ್ಲ, ಅಂದರೆ ಇವಾಗ ಇದೆಲ್ಲನೂ ಫ್ರೈ ಆಗಿದೆ ಅಲ್ವಾ. ಸೊ ಒಂದು ನಿಮಿಷ ಆಗಷ್ಟು ಇದನ್ನು ತಿರುಗಿಸ್ಕೊಡ್ತೀನಿ ಅಷ್ಟೇ, ಬಿಸಿ ಇರಲಿ ಅಂತೇಳ್ಬಿಟ್ಟು. ಸೊ ಜಾಸ್ತಿ ಏನು ಇದನ್ನು ಫ್ರೈ ಮಾಡೋ ನೆಸೆಸಿಟಿ ಏನಿಲ್ಲ. ಸೊ ಈ ಒಂದು ಮಸಾಲೆ ಎಲ್ಲ ಸಾಂಬಾರುಗಳಿಗೂ ನಾವು ಅಂದರೆ ಬೇರೆ ಬೇರೆ ತರಕಾರಿನ ಯೂಸ್ ಮಾಡಿ ಕೂಡ ನಾವು ಮಾಡ್ಕೊಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಸ್ಟವ್ ಎಲ್ಲನೂ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಟೇಸ್ಟ್ ಕೊಡೋದು ಧನಿಯಾ ಪುಡಿನೇ. ಹಾಗಾಗಿ ಚೆನ್ನಾಗಿರೋ ಧನಿಯಾ ಪುಡಿ ತೊಗೊಂಡು ಹಾಗೆ ಮನೇಲಿ ಮಾಡಿರೋ ಧನಿಯಾ ಪುಡಿ ಆದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಒಂದು 3 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಖಾರ ನೋಡ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಲ್ಲೂ ಖಾರ ಇರುತ್ತೆ. ಸೊ ಹಾಗಾಗಿ ನಾನು 1 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ.
ಸೊ ಯಾಕಂದರೆ ನಮ್ಮ ಮನೇಲಿ ಒಂದು ಸ್ವಲ್ಪ ಸ್ಪೈಸ್ ಜಾಸ್ತಿ ತಿಂತಾರೆ, ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ. ಹಾಗಾಗಿ ನಾನು ಸ್ವಲ್ಪ ಖಾರನ ಜಾಸ್ತಿ ಬಳಸಿದ್ದೀನಿ. ನಿಮಗೆ ಯಾವ ಥರ ಟೇಸ್ಟ್ ಇರುತ್ತೋ ನೀವು ಅದ್ರ ಪ್ರಕಾರ ಖಾರನ ಆ್ಯಡ್ ಮಾಡ್ಕೊಬೋದು. ಸೊ ಈಗ ಅದೆಲ್ಲನೂ ಚೆನ್ನಾಗಿ ಅಂದರೆ ಸ್ಟೌವನ್ನು ಆಫ್ ಮಾಡಿ ಆಮೇಲೆ ತಿರುಗಿಸ್ಕೊಡ್ತಾಯಿದ್ದೀನಿ, ಇಲ್ಲಾಂದರೆ ಸೀದೋ ಥರ ಆಗಿಬಿಡುತ್ತೆ. ಅದಕ್ಕೆ ಇವಾಗಲೇ ಅದನ್ನು ಚೆನ್ನಾಗಿ ತಿರುಗಿಸ್ಕೊಟ್ಬಿಡ್ತೀನಿ ಸ್ಟವ್ ಆಫ್ ಮಾಡಿದ ಮೇಲೆ. ಇವಾಗ ಒಂದು ಸ್ವಲ್ಪ ಕಡಲೆ ಪಪ್ಪು ಬರುತ್ತಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು. ಸೊ ಇವಿಷ್ಟನ್ನು ಹಾಕಿದ್ದೀನಲ್ವ, ಇವಾಗ ಇದನ್ನು ಸ್ವಲ್ಪ ತಣ್ಣಗಾದಮೇಲೆ ಆಮೇಲೆ ಇದನ್ನು ರುಬ್ಕೋಬೇಕು. ಸೊ ಬಿಸಿ ಇದ್ದಾಗೆ ರುಬ್ಬಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಇದನ್ನು ರುಬ್ಕೊಳ್ಬೇಕು. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಸೊ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಬೇಕು. ಸೊ ಈ ಸಾಂಬಾರು ಮುದ್ದೆಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಎಣ್ಣೆ ಚೆನ್ನಾಗಿ ಕಾದಿದ್ದರೆ ಅದು ಚಿಟಪಟ ಅಂತ ಸಾಸಿವೆ ಚಟಪಟ ಅಂತ ಸಿಡಿಬೇಕು, ಆವಾಗ ಚೆನ್ನಾಗಿರುತ್ತೆ ಒಗ್ಗರಣೆ. ಸೊ ಇವಾಗ ನಾನು ಇದಕ್ಕೆ ಇದ್ಕನ್ ಬೇಳೆ ಹಾಕ್ತಾಯಿದ್ದೀನಿ. ಅಂದರೆ ಅವರೆಕಾಳನ್ನ ಹಿತ್ಕಿರ್ತೀವಲ್ಲ, ಸೊ ಈ ಒಂದು ಬೇಳೆನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಆಲೂಗಡ್ಡೆ ಕೂಡ ಹಾಕ್ತಾಯಿದ್ದೀನಿ. ಸೊ ಇವಿಷ್ಟನ್ನು ಹಾಕಿಬಿಟ್ಟು ಇದನ್ನು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕೆಲವರು ಇದಕ್ಕೆ ಬದನೆಕಾಯಿ ಕೂಡ ಹಾಕ್ತಾರೆ. ಸೊ ಬದನೆಕಾಯಿ ನಂಗೆ ಇಷ್ಟ ಆಗೋದಿಲ್ಲ ಹಾಕೋದಕ್ಕೆ ಈ ಸಾಂಬಾರಿಗೆ, ಹಾಗಾಗಿ ನಾನು ಬದನೆಕಾಯಿನ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇದನ್ನು ಹೀಗೆ ತಿನ್ನೋದಕ್ಕೆ ಇಷ್ಟ ನಮ್ಮ ಮನೆಯಲ್ಲಿ ಕೂಡ, ಹಾಗಾಗಿ ನಾನು ಇದೇ ಥರನೇ ಮಾಡ್ತೀನಿ. ಸೊ ಇದಕ್ಕೆ ಬೇರೆ ಏನೂ ಆ್ಯಡ್ ಮಾಡೋದು ಬೇಡ, ಜಸ್ಟ್ ಆಲೂಗಡ್ಡೆ ಮತ್ತು ಹಿತ್ಕಿನ ಬೇಳೆ ಆ್ಯಡ್ ಮಾಡಿದ್ರೆ ಅಷ್ಟೇ ಸಾಕು. ಸೊ ಇವಾಗ ಇದನ್ನು ಎಣ್ಣೆಲೇ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಇವಾಗ ಇದಕ್ಕೆ ನಾನು ಅರಿಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಆಗಲೇ ಅರಿಶಿನ ಪುಡಿ ಆ್ಯಡ್ ಮಾಡಿರಲಿಲ್ವಲ್ಲ ಇದಕ್ಕೆ ಮಸಾಲೆ ರುಬ್ಕೋಬೇಕಾದ್ರೆ. ಹಾಗೆ ಆ ಬೇಳೆಗೆಲ್ಲ ಒಂದು ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಹೇಳಿ ಉಪ್ಪನ್ನು ಕೂಡ ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಇವೆಲ್ಲನೂ ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲೇ, ಆವಾಗ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಎಲ್ಲ ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಾಗ ತಿನ್ನುವಾಗ ಚೆನ್ನಾಗಿ ಸಿಗುತ್ತೆ. ಸೊ ಇದನ್ನು ಕೂಡ ಈಗೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಮಸಾಲೆನ ರುಬ್ಬಿಟ್ಕೊಂಡಿರ್ತೀವಲ್ಲ, ಮಸಾಲೆನೂ ಅಷ್ಟೇ ಒಂದು ಸ್ವಲ್ಪ ನೈಸಾಗೇ ರುಬ್ಕೋಬೇಕು. ರುಬ್ಕೊಂಡು ಆಮೇಲೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು. ಸೊ ಮಸಾಲೆ ಎಷ್ಟು ಚೆನ್ನಾಗಿ ನಾವು ಅಂದರೆ ಮಸಾಲೆಗಳೆಲ್ಲ ನಾವು ಪದಾರ್ಥಗಳು ಆ್ಯಡ್ ಮಾಡಿರ್ತೀವಲ್ಲ, ಸೊ ಅದು ಯಾವ ಥರ ಆ್ಯಡ್ ಮಾಡಿರ್ತೀವೋ ಈ ಸಾಂಬಾರು ಕೂಡ ಅದೇ ಥರನೇ ಬರುತ್ತೆ. ಹಾಗಾಗಿ ಒಬ್ಬೊಬ್ಬರು ಅವ್ರವ್ರದ್ದೇ ವೆರೈಟಿಯಲ್ಲಿ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಈ ಥರನೇ ಮಾಡೋದು.
ಸೊ ಮಸಾಲೆ ಸಾಂಬಾರುಗಳಂದರೆ ಜಾಸ್ತಿ ಡೈಲಿ ಅದನ್ನೇ ತಿನ್ನೋಕ್ಕೂ ಇಷ್ಟ ಆಗೋದಿಲ್ಲ ಅಲ್ವಾ? ಆದರೆ ಈ ಸೀಸನಲ್ಲಿ, ಸಂಕ್ರಾಂತಿ ಸೀಸನಲ್ಲಿ ಈ ಒಂದು ಅವರೆಕಾಯಿ ಸಿಗೋದ್ರಿಂದ ಇದನ್ನೇ ಜಾಸ್ತಿ ಎಲ್ಲನೂ ಯೂಸ್ ಮಾಡ್ತಾನೆ ಇರ್ತಾರೆ. ಒಂದಿನ ಬಿಟ್ಟು ಒಂದಿನ ಇದ್ಕಂಡು ಬೇಳೆ ಸಾಂಬಾರೇ ಇರುತ್ತೆ ಮನೆಗಳಲ್ಲಿ. ಸೊ ಇವಾಗ ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳ್ತೀನಿ, ಮಸಾಲೆ ರುಬ್ಬಿಟ್ಕೊಂಡಿರೋದು. ಸೊ ಇವಾಗ ನೋಡ್ಕೊಳ್ಳಿ ನೀರು ಎಷ್ಟು ಬೇಕಾಗುತ್ತೆ ಅಂತ ಹೇಳಿ. ಸೊ ನೀರು ಎಷ್ಟು ಬೇಕೋ ನೋಡಿಕೊಂಡು ಇದನ್ನು ಆ್ಯಡ್ ಮಾಡ್ಕೋಬೇಕು. ಇವಾಗ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ದೀನಲ್ವ, ಆ್ಯಡ್ ಮಾಡಿಕೊಂಡು ನಮಗೆ ಇದು ಎಷ್ಟು ತೆಳುವಾಗಬೇಕು. ಸೊ ಈ ಸಾಂಬಾರು ಜಾಸ್ತಿ ಗಟ್ಟಿಯಾದ್ರೂ ಚೆನ್ನಾಗಿರೋದಿಲ್ಲ, ಹಾಗಂತ ಜಾಸ್ತಿ ನೀರು ನೀರಾಗಿದ್ದರೂ ಚೆನ್ನಾಗಿರೋದಿಲ್ಲ. ಮೀಡಿಯಮ್ ನೋಡಿಕೊಂಡು ನಮಗೆ ಯಾವ ಥರ ಬೇಕು ನೋಡಿಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೋಬೇಕು. ಅದು ಅಲ್ಲದೆ ನಾವು ಕಡಲೆ ಪಪ್ಪನ್ನ ಆ್ಯಡ್ ಮಾಡಿದ್ದೀವಲ್ಲ, ಸೊ ಕಡಲೆ ಪಪ್ಪು ಆ್ಯಡ್ ಮಾಡಿರೋದ್ರಿಂದ ಸಾಂಬಾರು ಒಂದು ಸ್ವಲ್ಪ ಗಟ್ಟಿನೇ ಬರುತ್ತೆ. ಅದಕ್ಕೆ ನೀರನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿವಾಗ ನೀರು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಮುದ್ದೆಗೂ ಮುದ್ದೆ ತಿನ್ನೋಂಗಿದ್ರೆ ಇನ್ನು ಸ್ವಲ್ಪ ನೀರು ಕಡಿಮೆ ಆ್ಯಡ್ ಮಾಡ್ಕೊಳ್ಳಿ. ಬರೀ ಅನ್ನನೇ ತಿನ್ನಬೇಕು ಅಂದರೆ ಸ್ವಲ್ಪ ನೀರು ನೀರಾಗಿದ್ದರೆ ಚೆನ್ನಾಗಿರುತ್ತೆ. ಮುದ್ದೆ ಚಪಾತಿಗೆಲ್ಲ ಒಂದು ಸ್ವಲ್ಪ ಗ್ರೇವಿ ಥರ ಬಂದರೆ ಚೆನ್ನಾಗಿರುತ್ತೆ. ಸೊ ಸಾಂಬಾರು ಕಲರ್ ನೋಡ್ತಾ ಇದ್ದೀರಲ್ಲ, ಸೊ ಕಲರ್ ನೋಡಿದಾಗಲೇ ಗೊತ್ತಾಗುತ್ತೆ ಸಾಂಬಾರು ಎಷ್ಟು ಟೇಸ್ಟಿಯಾಗಿರುತ್ತೆ, ಮಸಾಲೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಈಗ ಉಪ್ಪು ಖಾರನ ಒಂದು ಸಲ ಟೇಸ್ಟ್ ನೋಡಿ, ಉಪ್ಪು ಖಾರ ಟೇಸ್ಟ್ ನೋಡಿಕೊಂಡು ಏನು ಕಡಿಮೆ ಇದೆ ಏನು ಜಾಸ್ತಿ ಇದೆ ನೋಡಿಕೊಂಡು ಆ್ಯಡ್ ಮಾಡ್ಕೋಬೋದು. ಉಪ್ಪು ಒಂದು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಉಪ್ಪನ್ನು ಕೂಡ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಉಪ್ಪು ನೀರು ಎಲ್ಲ ನೋಡ್ಕೊಂಡು ಆ್ಯಡ್ ಮಾಡಿಕೊಂಡು ಒಂದು 5 ನಿಮಿಷ ಅಥವಾ 10 ನಿಮಿಷ ಕುದಿಸ್ಕೊಂಡ್ರೆ ಅದು ಬೇಳೆ ಮತ್ತು ಆಲೂಗಡ್ಡೆ ಬೇಯಬೇಕಷ್ಟೇ. ಆದಷ್ಟು ಬೆಂದರೆ ಸಾಂಬಾರು ರೆಡಿ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ, ಈಗ ಸಾಂಬಾರು ರೆಡಿ ಆಗಿದೆ ಫೈನಲಾಗಿ. ಸೊ ನಾವು ಮುದ್ದೆ ಚಪಾತಿ ಮಾಡೋದ್ರಿಂದ ಇಷ್ಟು ಗಟ್ಟಿಗೆ ಮಾಡ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಇದಾದಮೇಲೆ ಆ್ಯಸ್ ಯೂಶ್ವಲ್ ಪೂಜೆ ಮತ್ತು ನಾನು ಪೂಜೆದೆಲ್ಲ ತೋರ್ಸೋಕ್ಕೆ ಹೋಗಲಿಲ್ಲ, ಸೇಮ್ ಅದು ಮತ್ತೆ ರಿಪೀಟೆಡ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಇಡೀ ದಿನ ಸ್ವಲ್ಪ ಕೆಲಸಗಳಿದ್ದೇ ಇತ್ತು ಮನೆಯಲ್ಲಿ. ಎಲ್ಲ ಕೆಲಸಗಳು ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿ ಇಟ್ಬಿಟ್ಟು ಆಮೇಲೆ ರೆಸ್ಟ್ ಮಾಡಿದೆ ಇಡೀ ದಿನ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.